ನಮಸ್ಕಾರ ವೀಕ್ಷಕರೇ, ಜಯಂತ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತೊಂದು ರಾಘವೇಂದ್ರ ಸ್ವಾಮಿಗಳ ಹಾಡು ಹೇಳ್ತಾ ಇದ್ದೇನೆ. ನಾಳೆ ಗುರುವಾರ ಈ ಹಾಡನ್ನ ಕೇಳ್ರಿ. ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ನಿಮಗೂ ಸಿಗುತ್ತದೆ. ಮತ್ತು ನಾಳೆ ರಾಯರ ಆಶೀರ್ವಾದ ಪಡ್ಕೊಳ್ಳಿಕ್ಕೆ ಎಷ್ಟೋ ಜನ ರಾಯರ ಮಠಕ್ಕೆ ಹೋಗಿ ಬರ್ತಾರೆ, ರಾಯರ ಭಜನೆಯನ್ನು ಮಾಡ್ತಾರೆ, ಮತ್ತು ಹಾಡು ಕೇಳ್ತಾರೆ, ರಾಯರ ಭಕ್ತಿಗೀತೆಗಳೆಲ್ಲ ಕೇಳ್ತಾರೆ. ಈ ಹಾಡು ನಾ ಹಾಡಿರೋ ಹಾಡನ್ನು ಕೇಳ್ರಿ, ನಿಮಗೂ ಒಳ್ಳೆಯದಾಗುತ್ತದೆ. ಮತ್ತು ಹಾಡು ಹೆಂಗೆ ಬಂದಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಇನ್ನೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ. ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸಿಗೋದು ಒಳ್ಳೆಯದು. ಯಾಕೆಂದರೆ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸಿಕ್ಕರೆ ಗುರುಬಲ ಜಾಸ್ತಿ ಆಗ್ತದೆ. ಅದಕ್ಕೋಸ್ಕರ ನಾವು ರಾಘವೇಂದ್ರ ಸ್ವಾಮಿಗಳ ಹಾಡನ್ನ ಕೇಳೋದು ಮತ್ತು ರಾಯರ ಪೂಜೆ ಮಾಡೋದು ನಾಳೆ ಎಲ್ಲರೂ ಮಾಡ್ತಾರೆ. ಈ ಹಾಡನ್ನ ನೀವು ಕೇಳ್ರಿ, ಹೆಂಗೆ ಬಂದಂತ ಕಮೆಂಟ್ ಮಾಡಿರಿ. ಸತತ ಮಾರ್ಗದಿ ಸಂತತ ಸೇವಿಪರಿಗೆ, ಸತತ ಮಾರ್ಗದಿ ಸಂತತ ಸೇವಿಪರಿಗೆ, ಅತಿಹಿತದಲ್ಲಿ ಮನೋರಥವ ನೀಡುವೆನೆಂದು ರಥವ ನೇರಿದ ರಾಘವೇಂದ್ರ. ಸದ್ಗುಣಗಳ ಸಾಂದ್ರ ರಥವ ನೇರಿದ ರಾಘವೇಂದ್ರ. ಸತತ ಮಾರ್ಗದಿ ಸಂತತ ಸೇವಿಪರಿಗೆ, ಸತತ ಮಾರ್ಗದಿ ಸಂತತ ಸೇವಿಪರಿಗೆ, ಅತಿಹಿತದಲ್ಲಿ ಮನೋರಥವ ನೀಡುವೆನೆಂದು ರಥವ ನೇರಿದ ರಾಘವೇಂದ್ರ. ಸದ್ಗುಣಗಳ ಸಾಂದ್ರ ರಥವ ನೇರಿದ ರಾಘವೇಂದ್ರ. ಚತುರ ದಿಕ್ಕು ವಿದಿಕ್ಕುಗಳಲ್ಲಿ ಅರಿಪ ಜನರಲ್ಲಿ ಮಿತಿಯಿಲ್ಲದೆ ಬಂದು ಓಲೈಸುತ್ತಲಿ, ಮಿತಿಯಿಲ್ಲದೆ ಬಂದು ಓಲೈಸುತ್ತಲಿ, ವರವಗಳ ಬೇಡುತ್ತಲಿ, ನುತಿಸುತ್ತ ಪರಿಪರಿಣತರಾಗಿ ಹರಿಗೆ, ನುತಿಸುತ್ತ ಪರಿಪರಿಣತರಾಗಿ ಹರಿಗೆ, ಗತಿ ಬೇಡದೆ ಸರ್ವತ ಬೇಡನೆಂದು ರಥವಾನೇರಿದ ರಾಘವೇಂದ್ರ. ಸದ್ಗುಣಗಳ ಸಾಂದ್ರ ರಥವಾನೇರಿದ ರಾಘವೇಂದ್ರ. ಅತುಲ ಮಹಿಮಾನಿಯ ದಿನದಲ್ಲಿ ದಿತಿಜ ವಂಶದಲ್ಲಿ, ಅತುಲ ಮಹಿಮಾನಿಯ ದಿನದಲ್ಲಿ ದಿತಿಜ ವಂಶದಲ್ಲಿ, ಉತ್ಪತ್ತಿಯಾಗಿ ಉಚಿತದಲ್ಲಿ ಉತ್ತಮ ಮತಿಯಲ್ಲಿ, ಅತಿಶಯವಿರುತ್ತಿರೆ ಪಿತನ ಬಾಧೆಗೆ ಮನ, ಅತಿಶಯವಿರುತ್ತಿರೆ ಪಿತನ ಬಾಧೆಗೆ ಮನ, ಮತಪಿತನೊಲಿಸದೆ ಚಿತಕರಣದಲ್ಲಿ ರಥವಾನೇರಿದ ರಾಘವೇಂದ್ರ. ಸದ್ಗುಣಗಳ ರಾಂಧ್ರ ರಥವಾನೇರಿದ ರಾಘವೇಂದ್ರ. ಪ್ರಥಮ ಪ್ರಹ್ಲಾದ ವ್ಯಾಸ ಮುನಿಯೇ, ಪ್ರಥಮ ಪ್ರಹ್ಲಾದ ವ್ಯಾಸ ಮುನಿಯೇ, ಯತಿ ರಾಘವೇಂದ್ರ ಯತಿ ರಾಘವೇಂದ್ರ ಯತಿ ರಾಘವೇಂದ್ರ ಯತಿ ರಾಘವೇಂದ್ರ, ಪತಿತೋದ್ಧಾರಿಯೇ ಪಾವನಕಾರಿಯೇ, ಪತಿತೋದ್ಧಾರಿಯೇ ಪಾವನಕಾರಿಯೇ, ಕರೆ ಮುಗಿವೆನು ದೊರೆಯೇ. ಕ್ಷಿತಿಯೊಳು ಗೋಪಾಲ ವಿಠಲನ ಸ್ಮರಿಸುತ್ತ, ಕ್ಷಿತಿಯೊಳು ಗೋಪಾಲ ವಿಠಲನ ಸ್ಮರಿಸುತ್ತ, ಪ್ರತಿ ಮಂತ್ರಾಲಯದೊಳು ಶುಭವೀಯುತ, ರಥವನೇರಿದ ರಾಘವೇಂದ್ರ ಸದ್ಗುಣಗಳ ಸಾಂದ್ರ, ರಥವನೇರಿದ ರಾಘವೇಂದ್ರ.
ಓ.
ನನಗೆ ಈ ಹಾಡಿನ ಧಾಟಿ ಅಷ್ಟೊಂದು ಬರೋದಿಲ್ಲ, ಆದರೂ ಪ್ರಯತ್ನ ಮಾಡಿ ಹಾಡಿದ್ದೇನೆ. ಇದು ಹಾಡು ಥರ ನಿಮ್ಗೆ ಅನ್ನಿಸ್ತಾ ಇರ್ಬೋದು, ಆದರೆ ಭಕ್ತಿಯಿಂದ ಹಾಡಿದ್ದೇನೆ. ಈ ಹಾಡನ್ನ ಕೇಳಿ ಕಮೆಂಟ್ ಮಾಡಿ. ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮತ್ತು ಈ ಹಾಡು ಸರಿ ಹಾಡಿಲ್ಲ ಅಂತೇಳಿ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಈ ಧಾಟಿ ನಾನು ಎಷ್ಟೇ ಸಲ ಪ್ರಯತ್ನ ಮಾಡಿದರೂ ಸ್ವಲ್ಪ ಸರಿ ಹೊಂದಲಿಲ್ಲ, ಆದರೂ ನಂಗೆ ತಿಳಿದಷ್ಟು ಮಟ್ಟಿಗೆ ಹಾಡಿದ್ದೀನಿ. ನೀವು ಇದನ್ನು ಲೈಕ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ನಮಸ್ಕಾರ.